Avala monkalin dvani. ಕರ್ನಾಟಕದ ಪಾಳೆಯ ಊರಲ್ಲಿ ಸುಮಾರು 20 ವರ್ಷಗಳ ಹಿಂದೆ ಒಂದು ಭೀಕರ ಘಟನೆ ನಡೆದಿತ್ತು. ಊರಿನ ಹೊರವಲಯದಲ್ಲಿ ಚಂದ್ರಮ್ಮ ಎಂಬ ಹೆಂಗಸು ತನ್ನ ಎರಡು ಮಕ್ಕಳೊಂದಿಗೆ ವಾಸಿಸುತ್ತಿದ್ದಳು. ಒಂದು ರಾತ್ರಿ ಭಾರೀ ಮಳೆ ಸುರಿಯುತ್ತಿದ್ದಾಗ ಆ ಮನೆಯ ಬಳಿ ದೈಖತರ ದಾಳಿ ನಡೆಯಿತು. ಚಂದ್ರಮ್ಮ ತನ್ನ ಮಕ್ಕಳನ್ನು ರಕ್ಷಿಸಲು ಹರಸಾಹಸ ಮಾಡಿದರೂ ಅವರುವಾಗಿ ಕೊಲೆ ಮಾಡಿದರು. ಆ ಮನೆಯ ಪಕ್ಕದ ಜನರು ಆ ರಾತ್ರಿ ಆಕೆ ಕೆದಕುತ್ತಿರುವ ದನಿ ಮತ್ತು ಮೊಣಕಾಲಿನ ಸದ್ದು ಕೇಳಿಸಿಕೊಂಡಿತ್ತು. ಅಂದಿನಿಂದ ಆ ಮನೆ ಬೋಸಾಗಿದೆ. ಊರಿನ ಜನರು ಅದನ್ನು ಮೊಣಕಾಲಿನ ಮನೆ ಎಂದು ಕರೆಯಲು ಆರಂಭಿಸಿದರು. ಇದನ್ನು ಕೇಳಿ ಕುತೂಹಲಗೊಂಡ ಶರಣು ಎಂಬ ಯುವಕ ಒಮ್ಮೆ ಆ ಮನೆಯ ರಹಸ್ಯವನ್ನು ಪರಿಹರಿಸಬೇಕೆಂದು ನಿರ್ಧರಿಸಿದ. ಅವನು ತನ್ನ ಸ್ನೇಹಿತರಾದ ರಾಜು ಮತ್ತು ಸುಮಂತನೊಂದಿಗೆ ಆ ಭಯಾನಕ ಮನೆಗೆ ಹೋಗಲು ನಿರ್ಧರಿಸಿದ. ಅಂದು ರಾತ್ರಿ ಮಳೆ ಸುರಿಯುತ್ತಾ ಚಳಿಯ ಗಾಳಿ ಬೀಸುತ್ತಿತ್ತು. ಮೂವರು ಸ್ನೇಹಿತರು ಕೈಯಲ್ಲಿ ಟಾರ್ಚ್ ಹಿಡಿದು ಆ ಮನೆಯ ಒಳಗೆ ಪ್ರವೇಶಿಸಿದರು. ಮನೆಯೊಳಗಿನ ಗೋಡೆಗಳು ಬಿರುಕು ಬಿಟ್ಟಿದ್ದವು, ಕೋಣೆಯಲ್ಲಿ ಧೂಳು ಮತ್ತು ಹಾಳಾದ ಪೀಠೋಪಕರಣಗಳು ಕಾಣಿಸುತ್ತಿದ್ದವು. ಅವರು ಒಳಗೆ ಹೋದಾಗಲೇ ಅವರು ಮೆಟ್ಟಿಲುಗಳ ಬಳಿ ಹತ್ತಿರವೋ ದೂರವೋ ಒಂದು ಮನಗೆದನೆಯ ಶಬ್ದ ಕೇಳಿಸಿದರು. ಟಕ್ ಟಕ್ ಟಕ್. ಯಾರಾದರೂ ಇಲ್ಲಿ ಇದ್ದಾರಾ ಎಂದು ಶರಣು ಧೈರ್ಯವಿಲ್ಲದ ಧ್ವನಿಯಲ್ಲಿ ಕೇಳಿದ. ಅದೇ ವೇಳೆ ಅಂಧಕಾರದ ಕೋಣೆಯಲ್ಲಿ ಇಬ್ಬಳು ಕೆಂಪು ಕಣ್ಣುಗಳು ಹೊಳೆಯುತ್ತಿದ್ದವು. ಮೊಣಕಾಲಿಗೆ ತೂಗು ಹಿಡಿದು ಚಲಿಸುತ್ತಿದ್ದ ಗಾತ್ರವಿಲ್ಲದ ಆಕೃತಿಯೊಂದು ಮೂಡಿಬಂದಿತು. ನನ್ನ ಮಕ್ಕಳನ್ನು ಕಂಡೆಯಾ ಎಂಬ ಕೂಗು ಗೋಚರಿಸಿತು. ಆ ಕ್ಷಣದಲ್ಲಿ ಆ ಆಕೃತಿ ತಕ್ಷಣವೇ ಶರಣುವಿನ ಕಡೆ ಚಲಿಸತೊಡಗಿತು. ರಾಜು ಮತ್ತು ಸುಮಂತನು ಭಯದಿಂದ ಅಬ್ಬರಿಸುತ್ತಾ ಹಿಂಬದಿಗೆ ಓಡಿದರು. ಆದರೆ ಶರಣು ಧೈರ್ಯ ತೋರಿ ಹಳೆಯ ಮಡಿಲಿನ ಪೆಟ್ಟಿಗೆ ತೆರೆದಾಗ ಚಂದ್ರಮ್ಮನ ಹಳೆಯ ದಿನಪತ್ರಿಕೆ ಪತ್ತೆಯಾಯಿತು. ಅದರಲ್ಲಿದ್ದ ಪತ್ರದಲ್ಲಿ ಆಕೆ ಬರೆದ ಕೊನೆಯ ವಾಕ್ಯ ಓದಿದ. ನನ್ನ ಮಕ್ಕಳನ್ನು ಯಾರಾದರೂ ಸುರಕ್ಷಿತ ಸ್ಥಳದಲ್ಲಿ ನೋಡಿದರೆ ಅವರ ಆತ್ಮಕ್ಕೆ ಶಾಂತಿ ದೊರಕುತ್ತದೆ. ಶರಣು ಆ ಪತ್ರವನ್ನು ಜಪಿಸಿದಾಗ ಆ ಆಕೃತಿಯ ಕೆಂಪು ಕಣ್ಣುಗಳು ನಿಧಾನವಾಗಿ ಮಸುಕಾದವು. ಮೊಣಕಾಲಿನ ಶಬ್ದ ಆಕೆಯೊಂದಿಗೆ ಮಾಯವಾಯಿತು. ನಾನು ನನ್ನ ಮಕ್ಕಳನ್ನು ಹುಡುಕುತ್ತಿದ್ದೆ ಎಂಬ ಒರಟಾದ ಶಬ್ದ ಕಿವಿಗೆ ಹತ್ತಿರವಾಗಿ ಮೊಳಗಿತು. ಆದರೆ ಆ ಶಬ್ದದಲ್ಲಿ ನೋವು ಮತ್ತು ನೆಮ್ಮದಿಯ ಅಸ್ತಿತ್ವವಿತ್ತು. ಆ ರಾತ್ರಿ ಶರಣು ಊರಿಗೆ ಹಿಂದಿರುಗಿದಾಗ ಮಳೆಯ ಕಪ್ಪು ಮೋಡ ದೂರವಾಯಿತು. ಚಂದ್ರಮ್ಮನ ಆತ್ಮ ಶಾಂತಿಯಾಗಿ ಅಲ್ಲಿ ನೆಮ್ಮದಿ ನೆಲೆಸಿತು. ಆ ಮನೆಯಲ್ಲಿ ಅಂದು ಮುಗಿಯದಂತಿದ್ದ ಮೊಣಕಾಲಿನ ಶಬ್ದವನ್ನು ಜನರು ಮತ್ತೆ ಕೇಳಲಿಲ್ಲ. ಕೆಲವು ರಹಸ್ಯಗಳು ನೋವಿನ ಪ್ರೇತಬಾಧೆಯಾಗಿ ಉಳಿಯುತ್ತವೆ. ಆದರೆ ಸಹಾನುಭೂತಿ ಮತ್ತು ಧೈರ್ಯದಿಂದ ಮಾತ್ರ ಆ ಭಯಾನಕತೆ ಕೊನೆಗೊಳ್ಳುತ್ತದೆ.